ಫ್ರೆಂಡ್ಸ್, ಇದು ಕಾರೆ ಹಣ್ಣಿನ ಗಿಡ. ಹಾಯ್ ಫ್ರೆಂಡ್ಸ್, ಇದು ಕಾರೆ ಹಣ್ಣಿನ ಗಿಡ ಫ್ರೆಂಡ್ಸ್. ಇದು ದೊಡ್ಡ ಮರ ಆಗುತ್ತೆ, ಬಟ್ ನಾ ಕಡ್ದಿದ್ದೀನಿ ಇಲ್ಲಿಗೆ. ಕಡ್ದ್ಬಿಟ್ಟು ಇದನ್ನು ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ. ಇದು 4 ಕೊಂಬೆ ಮಾತ್ರ ಇಟ್ಕೊಂಡಿದ್ದೀನಿ, 1 2 ಈ ಥರ ಒಂದು 5 ಕೊಂಬೆ 6 ಕೊಂಬೆ ಇಟ್ಕೊಂಡಿದ್ದೀನಿ ಈ ಥರ. ಇದೊಂದು 3 ಅಡಿ ಗಿಡ, 3 ಅಡಿ ಮೇಲೆ ಇಲ್ಲ. ಇದೊಂದು 30 ಅಡಿ ಗಿಡ, ಅಷ್ಟು ದೊಡ್ಡದಾಗಿರೋಂಥ ಗಿಡ ಇದು. 30 ಅಡಿ ಮೇಲೆ ಬರುತ್ತೆ ಇದು. ಬಟ್ ನಾನು ಮನೆಯಲ್ಲಿ ನಮ್ಮ ಕೈ ಸಿಗೋಗೆ ಮಾಡ್ಕೊಂಡಿದ್ದೀನಿ. ಕೈಗೆ ಹೆಂಗೆ ಹಿಂಗೆ ಕುಯ್ಕೊಂಡು ತಿನ್ನೋ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಇದು ಮಲೆನಾಡು ಸೈಡಲ್ಲಿ, ಮಲೆನಾಡು ಅಂತಾರಲ್ಲ, ನಮ್ಮ ಈ ಚಿಕ್ಕಮಗಳೂರು, ಕೊಡಗು ಆ ಸೈಡಲ್ಲಿ ಬೆಳೆಯೋಂಥ ಗಿಡ ಇದು. ಇವಾಗ ನೋಡಿ ಮಳೆ ಬರ್ತಾಯಿದೆ ಫ್ರೆಂಡ್ಸ್, ಮಳೆ ಜೋರು ಬರ್ತಾಯಿದೆ. ಆದರೂ ವೀಡಿಯೋ ಮಾಡ್ತಾಯಿದ್ದೀನಿ, ನಿಮ್ಗೆ ಗೊತ್ತಾಗಲಿ, ಇದು ಗೊತ್ತಿದ್ದರೆ ಏನಾದರೂ ತಂದು ನಟ್ಕೊಳ್ಳಿ ಮನೆ ಹತ್ರ ಅಂತ ಹೇಳ್ತಾಯಿದ್ದೀನಿ. ಇದು ಮಣ್ಣು ಕಲರ್ ಇರುತ್ತೆ, ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು. ಎಲ್ಲಾದರೂ ಸಿಕ್ಕಿದ್ರೆ ತಂದು ಹಾಕ್ಕೊಳ್ಳಿ. ಹಾಯ್ ಫ್ರೆಂಡ್ಸ್, ನನ್ನ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಕೊಡಿ, ಶೇರ್ ಮಾಡಿ.